ಸ್ನೇಹಿತರೆ, ಎಲ್ಲರಿಗೂ Vibha World YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಇಂದಿನ ವಿಡಿಯೋದಲ್ಲಿ ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಸೂರ್ಯ ಆಡಿದ ಮಾತಿನಿಂದ ಬೇಜಾರಾಗಿ ಮೀನಾ ತಿಂಡಿ ಮಾಡಿರಲ್ಲ, ಆದ್ರಿಂದ ಎಲ್ಲರೂ ಮೀನನ ಮೇಲೆ ಕೋಪಗೊಂಡು ಮೀನಂಗೆ ಬೈತಾ ಇರ್ತಾರೆ. ಆಗ ರೋಹಿಣಿ ಬಂದು, ತಿಂಡಿ ಮಾಡೋಕ್ಕಾಗಿಲ್ಲ ಅಂದರೆ ಮೊದಲೇ ಹೇಳೋದಲ್ವಾ ಮೀನಾ ಅವರೇ ಅಂತ ಕೇಳ್ತಾ ಇರ್ತಾಳೆ. ಅದಕ್ಕೆ ಮೀನಾ, ಆಯಿತು, ನಾನು ಇನ್ಮೇಲೆ ಮೊದಲೇ ಹೇಳ್ಬಿಡ್ತೀನಿ, ಇವಾಗ ಮಾಡೋಕ್ಕಾಗಿಲ್ಲ ಅಂತಂತ ಹೇಳಿದ್ರೆ ಈಗ ನೀವೇ ಯಾವಾಗಲೂ ಮಾಡ್ತಾ ಇರ್ತೀರಲ್ಲ ABC ಜ್ಯೂಸ್ನ, ಅದನ್ನೇ ಮಾಡ್ಕೊಂಡು ಕುಡ್ದು ಹೋಗಿ ಅಂತಾಳೆ. ಆಗ ಶಾಂತಿಗೆ ಕೋಪ ಬಂದು, ಎಷ್ಟೇ ದುರಂಕಾರ ನಿನಗೆ, ಆರ್ಡ್ರ್ ಮಾಡ್ಕೊಂಡು ಕುಡೀರಿ ಅಂತ ಹೇಳ್ತೀಯಾ ಅಂತ ಹೇಳಿ ಸೂರ್ಯನ ಹತ್ರ ಬಂದು, ಇಷ್ಟೆಲ್ಲ ಮಾತಾಡ್ತಾ ಇದ್ರು ಸುಮ್ಮನೆ ನಿಂತಿದೆಯಲ್ಲೋ, ಅವಳಿಗೇನಾದ್ರು ದೆವ್ವ ಗಿವ್ವ ಮೆಟ್ಕೊಂಡಿದ್ಯಾ, ಹೋಗಿ ಎಲ್ಲಾದ್ರೂ ಕರ್ಕೊಂಡೋಗಿ ತಾಯ್ತ ಕಟ್ಸು ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಆಗ ಸೂರ್ಯ ಮೀನನ ಹತ್ರ ಕೇಳಕ್ಕೆ ಅಂತ ಬರ್ತಾನೆ. ಆಗ ನಿಮ್ಮ ಫ್ರೆಂಡ್ ಮುಂದೆ ಈ ಥರ ಎಲ್ಲ ಮಾತಾಡಿದ್ರಲ್ಲ ಅಂತ ಹೇಳಿ ಮೀನಾ ಕೋಪದಿಂದ ಸೂರ್ಯನ ಹತ್ರ ಜಗಳ ಮಾಡ್ತಾಳೆ. ಆಗ ಸೂರ್ಯ ಮೀನನ್ ಮೇಲೆ ಕೋಪ ಮಾಡ್ಕೊಂಡು ಅಲ್ಲಿಂದ ಕಾರ್ ಶೆಡ್ಗೆ ಹೋಗ್ತಾನೆ. ಅಷ್ಟರಲ್ಲಿ ಮೀನಾ ತಾಯಿ ಕುಸುಮ ಫೋನ್ ಮಾಡ್ತಾರೆ. ಯಾಕಮ್ಮ ಮೀನಾ ಫೋನ್ ಮಾಡಲೇ ಇಲ್ಲ ರಾತ್ರಿ, ನಾನು ಮಾಡೋಣ ಅಂದೆ ಮಾಡೋಕ್ಕೆ ಆಗಲಿಲ್ಲ ಅಂತಾರೆ. ಅದಕ್ಕೆ ಮೀನಾ, ಇಲ್ಲಮ್ಮ ನನಗೂ ಕೆಲಸ ಜಾಸ್ತಿ ಇತ್ತು, ಅದಕ್ಕೆ ಮಾಡೋಕ್ಕಾಗಲಿಲ್ಲ ಅಂತಾರೆ. ಆಗ ಕುಸುಮ, ನಿನಗೆ ಮೈ ಹುಷಾರಿರ್ಲಿಲ್ವಲ್ಲ, ಈಗ ಹೇಗಿದೆಯಾ, ಚೆನ್ನಾಗಿದೆಯಾ, ಯಾವುದಕ್ಕೂ ಒಂದು 4 ದಿನ ತಣ್ಣೀರು ಸ್ನಾನ ಮಾಡಬೇಡ್ವೆ, ಬಿಸಿನೀರು ಸ್ನಾನ ಮಾಡು, ಆರೋಗ್ಯ ಚೆನ್ನಾಗಿ ನೋಡ್ಕೊ ಅಂತ ಹೇಳ್ತಾರೆ. ಅಂತ ಹೇಳಿ ಅಳಿಯಂದ್ರು ಚೆನ್ನಾಗಿದ್ದಾರೇನೆ ಮೀನಾ ಅಂತ ಕೇಳ್ತಾರೆ. ಮನೆಯಲ್ಲೇ ಇದ್ದಾರೇನೆ ಅಂತ ಕೇಳಿದಾಗ, ಅದೆಲ್ಲ ನನಗೆ ಗೊತ್ತಿಲ್ಲಮ್ಮ, ನನ್ನನ್ನು ಅವ್ರ ತಲೆ ಕಟ್ಬಿಟ್ರಲ್ಲ, ಅವ್ರಿಗೆ ಆ ಕಷ್ಟ ಇರೋದಿಲ್ವಾ ಅಂತ ಕೇಳ್ತಾಳೆ. ಆಗ ಕುಸುಮಂಗೆ ಗಾಬರಿ ಆಗುತ್ತೆ. ಯಾಕಮ್ಮ ಮೀನಾ ಈ ಥರ ಮಾತಾಡ್ತಾ ಇದೀಯಾ, ಧ್ವನಿ ಬೇರೆ ಯಾಕೋ ಸರಿ ಇಲ್ಲ, ಯಾಕೆ ಏನಾಯ್ತೆ, ನಿನಗೂ ಅಳಿಯಂದ್ರಿಗೂ ಇಬ್ಬರಿಗೂ ಜಗಳ ಏನೇ? ಆಗ ಮೀನಾ, ಅಮ್ಮ ಅದ್ರ ಬಗ್ಗೆ ನನಗೇನು ಗೊತ್ತಿಲ್ಲ, ನನಗೇನು ಕೇಳಬೇಡ್ರಿ, ನನಗೆ ಕೆಲಸ ಇದೆ ಅಂತ ಹೇಳಿ ಫೋನ್ ಕಟ್ ಮಾಡ್ಬಿಡ್ತಾಳೆ. ಈ ಕಡೆ ಅದಕ್ಕೆ ಕುಸುಮ ಬೇಜಾರು ಮಾಡ್ಕೊಂಡು ಕೂತಿರ್ತಾಳೆ. ಅಲ್ಲಿಗೆ ಕನಕ ಬಂದು, ಅಮ್ಮ ಅಕ್ಕ ಫೋನ್ ಮಾಡಿದ್ಲಾ, ಮಾತಾಡ್ದ, ಯಾಕಮ್ಮ ಏನಾಯ್ತು ಈ ಥರ ಕೂತಿದೆಯಲ್ಲ ಅಂತ ಕೇಳಿದಾಗ ಕುಸುಮ, ಯಾಕೋ ಕಣೆ ಮೀನಾ ಸರಿಯಾಗಿ ಮಾತಾಡ್ಲಿಲ್ಲ, ಕೋಪದಲ್ಲಿದ್ಲು, ಒಂದೆರಡೆರಡು ಮಾತಾಡಿ ಫೋನ್ ಕಟ್ ಮಾಡಿದ್ಲು ಅಂತಾಳೆ. ಆಗ ಕನಕ, ಯಾಕಮ್ಮ ನಿನ್ ಮೇಲೆ ಕೋಪ ಅಂದಾಗ ಕುಸುಮ, ಅಲ್ಲ ಕಣೆ ಅಲ್ಲೇನೋ ಜಗಳ ಆಗಿರಂಗಿದೆ, ಮೀನಂಗೂ ಅಳಿಯಂದ್ರಿಗೂ ಜಗಳ ಆಗಿರಂಗಿದೆ ಅಂತಾಳೆ. ಅಷ್ಟೊತ್ತಿಗಲ್ಲಿಗೆ ಮಂಜ ಬರ್ತಾನೆ. ಇದನ್ನೆಲ್ಲ ಕೇಳಿಸ್ಕೊಂಡ ಮಂಜ, ಇದೇನು ಹೊಸ್ತಲ್ಲಲ್ಲ, ಯಾವಾಗಲೂ ಅಕ್ಕು ತಾನೇ ಆ ಮನುಷ್ಯ ಜಗಳಾಡೋದು, ಅಕ್ಕಂಗೆ ಅವ್ರ ಅಮ್ಮ ಅವ್ರ ಅತ್ತೆ ಮತ್ತೆ ಅವಳ ಗಂಡ ಇಬ್ಬರಿಂದನೇ ತೊಂದರೆ ಅಂತಿರುವಾಗಲೇ ಕುಸುಮ, ಲೇ ಮಂಜ, ಅಳಿಯಂದ್ರ ಬಗ್ಗೆ ಏನು ಇಷ್ಟು ಗೌರವ ಇಲ್ದ ಇರೋ ಥರ ಮಾತಾಡ್ತಾ ಇದೀಯಾ? ಅದಕ್ಕೆ ಮಂಜ, ಹೌದಮ್ಮ, ಆ ಮನುಷ್ಯಂಗೆ ಮರ್ಯಾದೆ ಕೊಟ್ಟು ಕೊಟ್ಟೆ ತಲೆ ಮೇಲೆ ಕೂರ್ಸ್ಕೊಂಡಿದ್ದಕ್ಕೆ ಈ ತರ ಮಾಡ್ತಾ ಇದ್ದಾನೆ, ಆದ್ರೆ ಈಗ ನೋಡು ಅಕ್ಕನ ಮೇಲೆ ದಬ್ಬಾಳಿಕೆ ಮಾಡ್ತಿದ್ದಾರೆ ಅಂತಾನೆ. ಆಗ ಕನಕ, ಲೇ ಮಂಜ, ಅಲ್ಲಿ ಏನಾಯ್ತು ಅಂತ ಗೊತ್ತಿಲ್ಲದೆ ನೀನೇ ಸುಮ್ ಸುಮ್ನೆ ಕತೆ ಕಟ್ಬೇಡ್ವೋ ಅಂತ ಬೈತಾಳೆ. ಆಗ ಮಂಜ, ಅಮ್ಮನೇ ಹೇಳಿಲ್ವಾ ಅಕ್ಕನ ಧ್ವನಿ ಒಂಥರ ಇತ್ತು ಅಂತ, ಆ ಮನುಷ್ಯ ಏನೋ ಮಾಡಿರ್ತಾನೆ, ಅದಕ್ಕೆ ಅಕ್ಕ ತುಂಬಾ ಬೇಜಾರ್ ಮಾಡ್ಕೊಂಡು ಮಾತಾಡಿರ್ತಾಳೆ, ಅಕ್ಕಂಗೆ ಮನ್ಸಿಗೆ ನೋವಾಗಂಗೆ ಏನೋ ಮಾತಾಡಿರ್ತಾನೆ ಅಂದಾಗ ಮಂಜ, ಕನಕ, ಲೇ ಮಂಜ, ಡಿಟೆಕ್ಟಿವ್ ತರ ನೀನೇನ್ ಮಾತಾಡ್ಬೇಡ, ಸುಮ್ಮನೆ ಇರೋ ಅಂತ ಹೇಳಿ, ಅಮ್ಮ ಅಕ್ಕ ಏನಾದರೂ ಬೇರೆ ಏನಾದರೂ ಹೇಳಿದ್ಲ ಅಂತ ಕೇಳ್ತಾಳೆ. ಇಲ್ಲ ಕಣೆ, ಅಳಿಯಂದ್ರ ಬಗ್ಗೆ ಕೇಳಿದೆ ಅಷ್ಟೇ, ಅಷ್ಟಕ್ಕೆ ಕೋಪ ಮಾಡ್ಕೊಂಡು ಕಟ್ ಮಾಡ್ಬಿಟ್ಲು ಅಂತ ಕುಸುಮ ಹೇಳ್ತಾರೆ. ಆಗ ಮಂಜ, ಅಮ್ಮ, ಅದ್ರಲ್ಲಿ ಗೊತ್ತಾಗಂಥದ್ದೇನಿದೆ? ಅವನು ಮಾಮೂಲಿ ತರ ಕುಡ್ದ್ಬಿಟ್ಟು ಬಂದು ಏನಾದ್ರೂ ಗಲಾಟೆ ಮಾಡಿರ್ತಾನೆ. ಅದಕ್ಕೆ ಅಕ್ಕ ಬೇಜಾರ್ ಮಾಡ್ಕೊಂಡು ಅಳ್ತಾ ಕೂತಿರ್ತಾಳೆ. ಇಂಥ ಒಬ್ಬ ಕುಡ್ಕೊಂಡ್ ಗಂಡನ್ ಜೊತೆ ಮದುವೆ ಮಾಡಿಸಿದ್ದಕ್ಕೆ ಅಕ್ಕನ ಜೀವನನೇ ಹಾಳಾಗ್ತಿದೆ ಅಂತಾಳೆ. ಆಗ ಕುಸುಮ, ನಾನೇ ಅಲ್ಲಿ ಏನೇನಾಯ್ತು ಅಂತ ಯೋಚನೆ ಮಾಡ್ತಾ ಇದ್ರೆ ಇವನೊಬ್ಬ ಏನೇನೋ ಹೇಳಿ ಗಾಬರಿ ಪಡಿಸ್ತಾನೆ. ಆಗ ಮಂಜ, ಅಮ್ಮ ಬೇಕಾದ್ರೆ ನೋಡು, ಅಕ್ಕನೇ ನೀನು ಫೋನ್ ಮಾಡಿ ಎಲ್ಲ ಹೇಳ್ತಾಳೆ. ನಾನು ಸರಿ, ನನಗೆ ಸ್ಪೆಷಲ್ ಕ್ಲಾಸ್ ಇದೆ, ನಾನು ಹೋಗ್ತೀನಿ ಅಂತೇಳಿ ಮಂಜ ಅಲ್ಲಿಂದ ಹೋಗ್ತಾನೆ. ಆಗ ಕನಕ, ಅಮ್ಮ ನೀನೇನು ಗಾಬರಿ ಮಾಡ್ಕೋಬೇಡ, ಅಕ್ಕಂಗೇನೋ ಕೆಲಸ ಇರಬೇಕು, ಆಮೇಲೆ ನಾವು ಫೋನ್ ಮಾಡಿ ಮಾತಾಡೋಣ ಅಂತಾಳೆ. ಈ ಕಡೆ ಸೂರ್ಯ ಕಾರ್ ಸ್ಟ್ಯಾಂಡಿಗೆ ಬಂದು ಮನೇಲಿ ಆಗಿದ್ದನ್ನೆಲ್ಲ ಚೇತನ್ ಹತ್ರ ಹೇಳ್ತಾ ಇರ್ತಾನೆ. ಏ ಸೂರ್ಯ, ಈಗೆಲ್ಲ ಮಾತಾಡಿದ್ರೆ ಬೈದಲ್ಲೇ ಇರ್ತಾರೇನೋ, ನಿನ್ ಬಾಯಿನೇ ನಿನ್ನ ಶತ್ರು ಕಣೋ. ನಿನ್ ಮದುವೆ ಆಗಿ ಮೊನ್ನೆ ಏನು ಆನಿವರ್ಸರಿ ಆಯ್ತು, ಆದ್ರೂ ನೀನ್ ಈ ತರ ಎಲ್ಲ ಮಾತಾಡೋ ಸರಿ ಏನೋ? ಪಾಪ ಸಿಸ್ಟರ್ ಎಷ್ಟು ಬೇಜಾರ್ ಮಾಡ್ಕೊಂಡಿದಾರೋ ಏನೋ. ಅದು ಅಲ್ಲದೆ ನಿಮ್ಮ ಮನೇಲಿ ನಿನ್ನ ಮತ್ತೆ ಸಿಸ್ಟರ್ನ ಯಾರು ಗೌರವ ಕೊಡದೆ ನೋಡ್ತಾರೆ, ಅಂಥದ್ರಲ್ಲಿ ನೀನ್ ಈ ತರ ಮಾತಾಡೋದು ಸರಿ ಏನೋ? ನಿಂದೆ ಕಣೋ ಸೂರ್ಯ ತಪ್ಪು ಅಂದಾಗ ಚೇತನಗಂತಾನೆ. ಆಗ ಸೂರ್ಯ, ಲೇ ಚೇತನ, ಬಾಯಿಗೆ ಬಂದ್ಬಿಡ್ತು ಮಾತಾಡ್ಬಿಟ್ಟೆ ಕಣೋ. ಮೀನಾ ತುಂಬಾ ಕೋಪ ಮಾಡ್ಕೊಂಡಿದ್ದಾಳೆ ಕಣೋ, ಬೆಳಗಿನ ತಿಂಡಿನೂ ಸತ ಯಾರಿಗೂ ಮಾಡಿಲ್ಲ ಮನೆಯಲ್ಲಿ, ಹಾಗೆ ಉಪವಾಸ ಕಳಿಸ್ಬಿಟ್ಟಿದ್ದಾಳೆ ಅಂತ ಹೇಳಿ ಸೂರ್ಯ ಮೀನಂಗೆ ಫೋನ್ ಮಾಡ್ತಾನೆ. ಮೀನಾ ಎಷ್ಟು ಫೋನ್ ಮಾಡಿದ್ರು ಕಟ್ ಮಾಡ್ತಾನೆ ಇರ್ತಾಳೆ. ನೋಡೋ ಚೇತನ, ನನ್ನ ಫೋನ್ ಕೂಡ ತೆಗಿತಾ ಇಲ್ಲ, ಏನೋ ಮಾಡೋದು ಅಂತ ಸೂರ್ಯ ಹೇಳಿದಾಗ ಚೇತನ, ಸರಿ ಆಗ್ಲಿ ಬಿಡು, ಆಮೇಲೆ ಯೋಚನೆ ಮಾಡೋಣ, ಬಾ ಊಟ ಮಾಡೋಣ ಅಂತ ಅಲ್ಲೇ ಹತ್ರ ಇರೋ ಕ್ಯಾಂಟೀನಿಗೆ ಕರ್ಕೊಂಡು ಹೋಯ್ತಾನೆ. ಈ ಕಡೆ ಮನೆಯಲ್ಲಿ ಬೆಳಗ್ಗೆ ಹೋದ್ ಮೀನಾ ಸಂಜೆ ಆದ್ರೂ ಬಂದಿರಲ್ಲ. ಬೆಳಗ್ಗೆಯಿಂದ ಎಲ್ಲ ಹಾಳಾಗೋದ್ಲೋ ಯಾಳೋದೋಳು ಅಂತೇಳಿ ಶಾಂತಿ ಬೈಕೊಂಡು ಓಡಾಡ್ತಾ ಇರ್ತಾಳೆ. ಫ್ರೆಂಡ್ಸ್ ಮಗಳ ಮದುವೆಗೆ ಅಂತ ಹೋಗಿದ್ದ ರಂಗನಾಥ್ ಅಲ್ಲಿಗೆ ಬರ್ತಾರೆ. ಬಂದು ಮೀನಾ ಮೀನಾ ಅಂತ ಕೂಗ್ತಾ ಇರ್ತಾರೆ. ಆಗ ಶಾಂತಿ, ಏನ್ರಿ ಬೆಳಗ್ಗೆ ಮದ್ವೆಗೆ ಅಂತ ಹೋದವರು ಇಷ್ಟು ಲೇಟಾಗಿ ಬರ್ತಾ ಇದ್ದೀರಾ ಅಂತ ಕೇಳ್ತಾರೆ. ಏ ಶಾಂತಿ, ನಾನು ಬೆಳಗ್ಗೆನೇ ಹೇಳೋಗಿದ್ದೆ ತಾನೇ ಬರೋದು ಲೇಟ್ ಆಗುತ್ತೆ ಅಂತ ಅಂತ ಹೇಳಿ ಮೀನಾ ಎಲ್ಲಿದೆಯಮ್ಮ ಅಂತ ಕರೀತಾರೆ. ಆಗ ಶಾಂತಿ, ರೀ ಯಾಕ್ರಿ ಗಂಟ್ಲು ಹರಿದೋಗೋ ಥರ ಕಿರಿಸ್ತಾ ಇದ್ದೀರಾ? ಆ ಮಹಾರಾಣಿ ಮನೇಲಿದ್ರೆ ತಾನೇ ಬರೋದಕ್ಕೆ. ಯಾಕೆ ಮೀನಾ ಮನೇಲಿಲ್ವಾ? ಆಚೆ ಗಾಡಿ ನಿಂತಿತ್ತಲ್ಲ, ಅದಕ್ಕೆ ಮೀನಾ ಇಲ್ಲೇ ಇರ್ಬೋದು ಅಂತ ಕರೆದೆ. ಆಗ ಶಾಂತಿ, ಓಹೋ ಗಾಡಿನೂ ಎತ್ಕೊಂಡೋಗಿಲ್ವಾ ಅವಳು? ಓ ನಡ್ಕೊಂಡೇ ಊರ್ ಸುತ್ತಕ್ ಹೋಗಿರ್ಬೇಕು ಮಹಾರಾಣಿ ಅಂತ ಇರುವಾಗ್ಲೇ ರಂಗನಾಥ್, ಅಯ್ಯೋ ಪ್ರಾರಬ್ಧವೇ, ಆ ಮಗು ಮೇಲೆ ಬಾಯಿ ಬಂದಂಗೆ ಮಾತಾಡ್ತೀಯಲ್ಲೇ, ಎಲ್ಲೋ ಇಲ್ಲೇ ಎಲ್ಲೋ ಹೂ ಕೊಡೋಕ್ ಹೋಗಿರ್ತಾಳೆ, ಇಲ್ಲಾಂದ್ರೆ ಸೂರ್ಯನ ಜೊತೆ ಎಲ್ಲ ಆಚೆ ಹೋಗಿರ್ತಾಳೆ, ಸುಮ್ಮನೆ ಇರು ಅಂತಾರೆ. ಆಗ ಶಾಂತಿ, ರೀ ಇಲ್ಲೇ ಎಲ್ಲ ಹೋದ್ರೆ ನನ್ನ ಹತ್ರ ಹೇಳೋಬೇಕು ಅಂತೇನಿಲ್ವಾ? ಮಧ್ಯಾಹ್ನ ಮಲಗಿ ಹೇಳೋ ಅಷ್ಟರಲ್ಲಿ ಆಸಾಮಿ ನಾಪತ್ತೆ, ಮಧ್ಯಾಹ್ನದಿಂದನೇ ಮನೇಲಿ ಕಾಣ್ತಾ ಇಲ್ಲ ಅವಳು ಅಂದಾಗ ರಂಗನಾಥ್, ರೀ ಆಯ್ತು ಬಿಡೆ ಬರ್ತಾಳೆ, ಹೋಗ್ ನನಗೆ ಕುಡಿಯೋಕ್ ನೀರು ತಗೊಂಬ ಅಂತ ಕಳಿಸ್ತಾರೆ ರಂಗನಾಥ್. ಅಷ್ಟೊತ್ತಿಗೆ ಅಲ್ಲಿಗೆ ಸೂರ್ಯ ಬಂದು, ಏನಪ್ಪಾ ಮದ್ವೆ ಮುಗಿಸ್ಕೊಂಡು ಬಂದ್ಬಿಟ್ಟಾ ಅಂತ ಕೇಳ್ತಾನೆ. ಹೂನಪ್ಪ ಈಗ ಬಂದೆ ಅಂತಾರೆ ರಂಗನಾಥ್. ಅಷ್ಟೊತ್ತಿಗೆ ಸೂರ್ಯ, ಲೇ ಮೀನಾ ಮೀನಾ ಎಲ್ಲಿದೀಯಾ ಮೀನಾ ಅಂತ ಕರೀತಾ ಇರ್ತಾನೆ. ಅದಕ್ಕೆ ರಂಗನಾಥ್, ಮೀನಾ ಮನೇಲಿಲ್ಲಪ್ಪ. ಆಗ ಸೂರ್ಯ ಗಾಬರಿಯಾಗಿ, ಮೀನಾ ಮನೇಲಿಲ್ವಾ, ಗಾಡಿ ಆಚೆನೇ ಇದೆ ಅಂತೇಳಿ. ಆಗ ರಂಗನಾಥ್, ಹೌದು ಕಣೋ ಗಾಡಿ ಹೊರಗೆ ಇದೆ, ನಾನು ಮೀನಾ ಮನೇಲೇ ಇದ್ದಾಳೆ ಅಂತ ಕೂಗ್ದೆ, ಮೀನಾ ಇರ್ಲಿಲ್ಲ ಮನೇಲಿ. ಆಗ ಶಾಂತಿ ಕೇಳಿದ್ದಕ್ಕೆ ಮಧ್ಯಾಹ್ನದಿಂದ ಅವಳು ಮನೇಲಿ ಕಾಣ್ತಾ ಇಲ್ಲ ಅಂದ್ಲು. ಆಗ ಸೂರ್ಯ, ಹೌದಾ, ಗಾಡಿನೂ ತಗೊಂಡೆ ಎಲ್ಲಿಗೆ ಹೋದ್ಲಿ ಇವಳು ಅಂತ ತುಂಬಾ ಯೋಚನೆ ಮಾಡ್ತಾ ಇರ್ತಾನೆ. ಆಗ ರಂಗನಾಥ್, ಫೋನ್ ಮಾಡು ಸೂರ್ಯ ಮೀನಂಗೆ ಅಂತಾರೆ. ಅಪ್ಪೋ ಬೆಳಗ್ಗೆಯಿಂದ ಫೋನ್ ಮಾಡ್ತಾನೆ ಇದ್ದೀನಿ, ಅವಳು ಯಾಕೋ ತೆಗಿತಾನೆ ಇಲ್ಲ ಅಂತಾನೆ.
ಈಗ ಮಾಡೋ ಸೂರ್ಯ, ತೆಗಿಬೋದು ಅಂದಾಗ ಸೂರ್ಯ ಫೋನ್ ಮಾಡ್ತಾನೆ. ಫೋನ್ ಮಾಡಿದಾಗ ಫೋನು ಸ್ವಿಚ್ ಆಫ್ ಅಂತ ಬರುತ್ತೆ. ಯಾಕೆ, ಏನಾಯ್ತು? ಮೀನಾ ಯಾವಾಗ್ಲೂ ಈಗ ಮಾಡೋಳಲ್ಲ, ಫೋನ್ ಯಾಕೆ ಸ್ವಿಚ್ ಆಫ್ ಬರ್ತಾ ಇದೆ ಅಂತ ರಂಗನಾಥ್ ಯೋಚನೆ ಮಾಡ್ತಿರ್ತಾರೆ. ಆಗ ಶಾಂತಿ ಬಂದು, ರೀ ಹಂಗ್ ಮಾಡಿದ್ರೆ ತಾನೇ ಊರೆಲ್ಲ ಸುತ್ತಾಡೋಕ್ಕಾಗೋದು, ಯಾವ ತೊಂದ್ರೆನೂ ಇರೋದಿಲ್ಲ ಅಲ್ವಾ? ಎಂತ ಸೊಸೆನ ಆರ್ಸ್ಕೊಂಬಂದ್ರಿ, ಮನೆಗೆ ಮನೆಗೆ ಯಾರನ್ನೂ ಹೇಳ್ದೆ ಕೇಳ್ದೆ ಊರ್ ಸುತ್ತೋದಕ್ಕೂ ಹೋಗ್ಬಿಡ್ತಾಳೆ ಅಂತ ಶಾಂತಿ ಬೈತಿರುವಾಗ ಸೂರ್ಯ ಕೋಪ ಮಾಡ್ಕೊಂಡು, ಅಪ್ಪೋ ಈ ಸಕ್ಕರೆಗೆ ಸ್ವಲ್ಪ ಬಾಯಿ ಮುಚ್ಕೊಂಡಿರೋ ಕೇಳಪ್ಪ, ಸುಮ್ಮನೆ ಇದೀನಿ ಅಂತೇಳಿ ಬಾಯಿ ಬಂದಂಗೆಲ್ಲ ಮಾತಾಡಿದ್ರೆ ಅಷ್ಟೇ. ಮೀನಾ ಬೆಳಗ್ಗೆನೆ ಕೋಪದಲ್ಲಿದ್ಲು ಕಣಪ್ಪ, ಈ ಸಕ್ಕರೆನೇ ಏನೋ ಅಂದಿರ್ಬೇಕು ಅಂದಾಗ ರಂಗನಾಥ್ ಶಾಂತಿ ಮುಖ ನೋಡಿ, ಏನೇ ಅಂದೆ ಮಗುಗೆ? ಏ ಸುಮ್ಮನೆ ಇರೋದಕ್ಕೆ ಆಗಲ್ವಾ? ಏನಾದ್ರೂ ಹೇಳಿ ಆ ಮಗು ಮನ್ಸನ್ನ ನೋಯಿಸ್ತೀಯಲ್ಲ, ಅವಳ ಮನ್ಸು ನೋಯಿಸೇ ಹೋದ್ರೆ ನಿನಗೆ ತಿಂದಿರೋ ಅನ್ನ ಜೀರ್ಣ ಆಗಲ್ವೇನೆ ಅಂತ ಬೈತಿರ್ತಾರೆ ರಂಗನಾಥ್. ಆಗ ಶಾಂತಿ, ಹೌದ್ರಿ, ನಿಮ್ ಕಣ್ಣಿಗೆ ನಾನು ಒಬ್ಳೆ ಕಾಣೋದು, ಅವಳು ನೋಡಿದ್ರೆ ಹೇಳ್ದೆ ಕೇಳ್ದೆ ಯಾವಾಗ್ಲೂ ಊರ್ ಸುತ್ತಕ್ ಹೋಗ್ತಾ ಇರ್ತಾಳೆ, ಅವಳಿಗೆ ಮಾತ್ರ ಏನು ಹೇಳ್ಬೇಡಿ, ಎಲ್ಲರೂ ಬಂದು ನನಗೆ ಬೈರಿ ಅಂತೇಳಿ ಏನಾದ್ರು ಮಾಡ್ಕೊಳ್ಳಿ ಅಂತೇಳಿ ಅಲ್ಲಿಂದ ಶಾಂತಿ ಹೋಗ್ತಾರೆ. ಆಗ ರಂಗನಾಥ್, ಲೇ ಸೂರ್ಯ, ಟೆನ್ಷನ್ ಮಾಡ್ಕೋಬೇಡ, ಇಲ್ಲೇ ಎಲ್ಲೋ ಹೋಗಿರ್ತಾಳೆ, ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ಫೋನ್ ಮಾಡು ಅಂತೇಳಿ ಅಲ್ಲಿಂದ ಹೋಗ್ತಾರೆ. ರಾತ್ರಿ ಆದ್ರೂ ಮೀನಾ ಮನೆಗೆ ಬರ್ದೇ ಇರೋದ್ ನೋಡಿ ಸೂರ್ಯ ಮತ್ತೆ ರಂಗನಾಥ್ ಇಬ್ರು ಗಾಬರಿ ಆಗ್ತಾರೆ. ಇನ್ನೊಂದ್ ಕಡೆ ಸೂರ್ಯ ಹಂಗೆ ಫೋನ್ ಮಾಡ್ತಾನೆ ಇರ್ತಾನೆ, ಆದ್ರೂ ಸ್ವಿಚ್ ಆಫ್ ಬರ್ತಾ ಇರುತ್ತೆ ಫೋನು. ಈ ಕಡೆ ರಂಗನಾಥ್ಗೆ ಶಾಂತಿ ಕಾಫಿ ತಂದ್ಕೊಟ್ಟು, ಎಲ್ಲಾ ಕೆಲ್ಸನೂ ನನ್ನ ತಲೆ ಮೇಲೆ ಹಾಕ್ಬಿಟ್ಟು ಊರ್ ಸುತ್ತೋದಕ್ಕೆ ಹೋಗಿದ್ದಾಳೆ ಇವಳು, ಎಲ್ಲಾ ಕೆಲ್ಸನೂ ನಾನೇ ಮಾಡಿ ಸಾಯ್ಬೇಕು ಅಂತ ಶಾಂತಿ ಬೈತಿರುವಾಗ ರಂಗನಾಥ್, ಇಲ್ಲ ಕಣೆ ಶಾಂತಿ, ಒಂದ್ ಲೋಟ ಕಾಫಿ ಮಾಡ್ಕೊಟ್ರೆ ನಿನ್ ಕೈಯೇನ್ ಸೌದೋಗುತ್ತಾ? ಎಲ್ಲ ಕೆಲ್ಸನೂ ಆ ಮಗುನೇ ಮಾಡ್ಬೇಕಾ? ಆಗ ಶಾಂತಿ, ರೀ ಅವಳೇನ್ರಿ ಕೆಲಸ ಮಾಡ್ತಾಳೆ, ಬೆಳಗ್ಗೆ ತಿಂಡಿ ಕೂಡ ಮಾಡಲ್ಲ ಅಂತ ಹೇಳೋಗಿದ್ದಾಳೆ ಅಂದಾಗ ರಂಗನಾಥ್, ಮೀನಾ ಹೇಳದ್ಲ ಈ ಮಾತು, ನಾನದನ್ನ ನಂಬೇಕಾ? ಅವಳು ಯಾವತ್ತೂ ಕೆಲಸ ಮಾಡಲ್ಲ ಅಂತ ಹೇಳೋದೇ ಇಲ್ಲ ಅಂತಾರೆ. ಅದಕ್ಕೆ ಶಾಂತಿ, ಅಯ್ಯೋ ರೀ, ನಾನ್ ಸತ್ಯನೇ ಹೇಳ್ತಾ ಇರೋದು, ಅವಳು ಬೆಳಗ್ಗೆ ತಿಂಡಿನೇ ಮಾಡಿಲ್ಲ, ಎಲ್ಲರೂ ಕೂಡ ಹೋಟ್ಲಲ್ಲಿ ಹೋಗಿ ತಿಂತೀವಿ ಅಂತ ಹೋದ್ರು. ನಿಮಗೆ ನನ್ನ ಮಾತಿನ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ಸೂರ್ಯನೂ ಇದ್ದ, ಅವನ ಮಾತೆ ಅವನ ಹತ್ರನೇ ಕೇಳಿ ಅಂತ ಹೇಳಿ ಸೂರ್ಯನ್ ತೋರಿಸಿ ಹೇಳ್ತಾರೆ. ಆಗ ಸೂರ್ಯ, ಅಯ್ಯೋ ಅವಳು ಬೆಳಗ್ಗೆ ಮೂಡ್ ಆಫ್ ಆಗಿ ಒಂಥರ ಇದ್ಲು ಕಣಪ್ಪ ಅಂದಾಗ ಆಗ ಶಾಂತಿ, ಹೌದಪ್ಪ, ಅವಳು ಮೂಡ್ ಆಫ್ ಆಗಿ ಬೆಳಗ್ಗೆ ಮನೇಲಿ ಎಲ್ಲರನ್ನೂ ಉಪವಾಸ ಇಟ್ಟಿದ್ಲು, ಮಧ್ಯಾಹ್ನಕ್ಕೂ ಅಡುಗೆ ಮಾಡಿಲ್ಲ ರೀ, ಪಾಪ ಶ್ರುತಿನೇ ನನಗೂ ಆರ್ಡರ್ ಮಾಡಿಟ್ಟು ಹೋದ್ಲು ಅಂತ ಹೇಳ್ತಾಳೆ. ಈ ಕಡೆ ಸೂರ್ಯ ಶಾಂತಿ ಆಡೋ ಮಾತೊಂದು ಕೇಳಿಸ್ಕೊಂತ ಇರಲ್ಲ, ಅವನಿಗೆ ಗಾಬರಿ.